ಏನಾರು ಐದು ವರ್ಷ ಮುಂದುವರಿತಾರಂತ ಎಚ್ ಸಿ
ಐದು ವರ್ಷ ಇಲ್ಲ
ಸರ್, ಆರ್ ಆರ್ ಅಶೋಕ್ ಅವರು ಪದೇ
ಮಹದೇವಪ್ಪ ಅವ್ರು ಹೇಳ್ಕೊಂಡಿದ್ದಾರೆ.
ಐದು ವರ್ಷ ಕೆ ನನಗೆ ಐದು ವರ್ಷ ಇರ್ತಾರೋ ನವಂಬರ್ ಹೋಗುತ್ತೋ ನನಗೆ ಸಂಬಂಧ ಇಲ್ಲ.
ಪದೇ ಹೇಳ್ತವ್ರೆ ಸರ್, ನವೆಂಬರ್ ಹದಿನೈದು.
ಹೇಳದ್ನಲ್ಲ, ಸರ್ಕಾರದ ಖಜಾನೆ ತುಂಬಿಸ್ರಪ್ಪ, ಜನಗಳ ಕಷ್ಟ ಸುಖ ನೋಡಿ.
ಈಗ ಅವ್ರ ಅಧಿಕಾರ ಕಿತ್ತಾಟದಲ್ಲಿ ಸರ್ ರಾಜ್ಯ ಜನರಿಗೆ ಸ್ವಲ್ಪ ಸಮಸ್ಯೆ.
ನಾನು ಅದನ್ನೇ ಹೇಳ್ತಾ ಇರೋದು ಬ್ರದರ್. ಇದಕ್ಕೆ ಪ್ರಾಶಸ್ತ್ಯ ಬೇಕಿಲ್ಲ. ಯಾರೋ ಡೆಲ್ಲಿಗೆ ಹೋದ್ರಂತೆ, ಹೈಕಮಾಂಡ್ ನೋಡಿದ್ರಂತೆ, ಇನ್ಯಾರೋ ಹೋದ್ರಂತೆ, ಮತ್ತಿನ್ಯಾರನ್ನ ನೋಡಿದ್ರಂತೆ, ಇದು ನನಗೆ ಆದ್ಯತೆ ಅಲ್ಲ. ಅವರವ್ರ ಪಕ್ಷದ ನಿರ್ಧಾರಗಳದು. ಅವರು ಇರೋರ್ನೇ ಮುಂದುವರಿಸ್ಕೋತಾರೋ ಇಲ್ಲ ಇನ್ನೂ ಹತ್ತು ವರ್ಷ ಅವ್ರನ್ನೇ ಮುಂದುವರಿಸ್ತಾರೋ. ಯಾಕೆಂದರೆ ಐತಿಹಾಸಿಕವಾದ ದಾಖಲೆ ನಿರ್ಮಾಣ ಆಗ್ಬೇಕಲ್ಲ. ದೇವರಾಜ ಅರಸು ನಂತರ ಏನೋ ನೋಡ್ತಾ ಇದ್ದೀನಲ್ಲ ಸುದ್ದಿವಾಹಿನಿಗಳಲ್ಲಿ, ದಾಖಲೆ ನಿರ್ಮಾಣ ಮಾಡಲಿಕ್ಕೆ ಏನೋ ಹತ್ತು ವರ್ಷ ಸಂಪೂರ್ಣಗೊಳಿಸ್ಬೇಕು ಅಂತ ಪಾಪ ಇನ್ನು ಕೆಲವರು ಮಂತ್ರಿಗಳು ಹೇಳ್ತಾರೆ.
ಮಹದೇವಪ್ಪ ಅವರು ಹೇಳಿದ್ದಾರೆ ಸರ್.
ದಾಖಲೆ ಮಾಡಿ ಎಲ್ಲ ಮಾಡ್ಕೊಳ್ಳಿ, ಹಿಡ್ಕೊಂಡಿರೋರು ಯಾರು? ಹತ್ತು ವರ್ಷ ಇದೆ, ಇನ್ನೊಂದು ಐದು ವರ್ಷ ಮುಂದೆ ಓದ್ಕೊಬರ್ಗಲ್ಲ ಅವ್ರ ಲೀಡರ್ಶಿಪ್ಪಲ್ಲೇ ಹೋಗಿ.
ಸರ್, ಈಗ ಸರ್, ರಾಜಣ್ಣವರು ಹಾಸನ ಜಿಲ್ಲಾ ಉಸ್ತುವಾರಿ ಬೇಡ ಅಂತ ನಿನ್ನೆ
ನನಗೇನು ನನಗೇನು ಸಂಬಂಧ ಅದು? ನನಗದೆಲ್ಲ ಸಮ ಸರ್ಕಾರದಲ್ಲಿ ಯಾರಿಗೆ ಯಾರಿಗೆ ಎಲ್ಲಿ ಉಸ್ತುವಾರಿ ಕೊಡಬೇಕು, ಯಾರಿಗೆ ಜವಾಬ್ದಾರಿ ಕೊಡಬೇಕು ಅವರು ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ನಾನೇ ಅದಕ್ಕೆ ಉತ್ತರ ಕೊಟ್ಟೆ.
ಸರ್, ಹಾಸನ ಏರ್ಪೋರ್ಟ್ ಇವತ್ತು ವೀಕ್ಷಣೆ ಮಾಡ್ತಿರಲ್ಲ ಸರ್, ಈಗ ಸಂಬಂಧಪಟ್ಟಂಗೆ ಕೇಂದ್ರದ.
ನಾನು ನಾನು ಮೊನ್ನೆನೂ ಸಹ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಜೊತೆಯಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೀನಿ, ಎಂ ಬಿ ಪಾಟೀಲ್ರಿಗೂ ಮಾತಾಡಿದ್ದೇನೆ. ಇದು ಸುಮಾರೊಂದು ಮೂವತ್ತು ಮೂವತ್ತೈದು ವರ್ಷದ ದೇವೇಗೌಡರ ಕನಸು. ಒಂದು ರೈತರ ಬೆಳೀತಕ್ಕಂಥ ಬೆಳೆನ ವಿದೇಶಕ್ಕೆ ಸಾಗಿಸ್ಲಿರ್ತಕ್ಕಂಥದ್ದಕ್ಕೆ ಒಂದು ಏರ್ ಕಾರ್ಗೋ ಫೆಸಿಲಿಟೀಸ್ಗಳಾಗಬೇಕು ಅನ್ನೋದು ಅವರ ಚಿಂತನೆ ದೇವೇಗೌಡರದ್ದು. ಅದು ಹಾಗೆ ಆಮೆ ಗತಿನಲ್ಲಿ ಹೋಗ್ತಾ ಇದೆ. ಬಟ್ ಆದಷ್ಟು ಬೇಗ ಮುಗಿಸ್ಬೇಕು ಅಂತೇಳಿ ಎಂ ಬಿ ಪಾಟೀಲರು ಮೊನ್ನೆ ಡೆಲ್ಲಿಗೆ ಬಂದಾಗ ಅವ್ರಿಗೂ ಮನವಿ ಮಾಡಿದ್ದೇನೆ, ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿಗೂ ಮಾತಾಡಿದ್ದೇನೆ, ಒಂದು ಜಾಯಿಂಟ್ ಸಭೆನೂ ಕರೀರಿ ಅಂತ ರಿಕ್ವೆಸ್ಟ್ ಮಾಡಿದ್ದೇನೆ.
ಸರ್, ಈಗ ರೇವಣ್ಣವರು ಈ ಹಿಂದೆ ಈ ವಿಮಾನ ನಿಲ್ದಾಣದ ಬಗ್ಗೆ ಅವ್ರದೇ ಒಂದು ಪ್ಲಾನ್ ಮಾಡ್ಕೊಂಡಿದ್ರು ಸರ್. ಅದೇ ಕಳೆದ ಸರ್ಕಾರದಲ್ಲಿ ಅದು ಬದಲಾಯಿತು, ಯೋಜನೆ ಬದಲಾಯಿತು.
ಮೂಲ ಯೋಜನೆ ಅಂತೆ ಮಾಡ್ಬೇಕು ಸರ್.
ನೀವೇನಾದ್ರು ಈಗ ಆ ಮೂಲ ಯೋಜನೆ ಏನಿತ್ತು ಆ ಯೋಜನೆ ಮತ್ತೆ.
ಈ ಸರ್ಕಾರದಲ್ಲಿ ನಾನೇನೂ ನಿರೀಕ್ಷೆ ಇಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲೂ ಅದು ಏನು ತೀರ್ಮಾನಗಳು ಮಾಡ್ಕೊಂಡ್ರು ಅವೆಲ್ಲ ಒಂದು ಭಾಗ ರಾಜಕೀಯಕ್ಕೆ ಬೇಕಿಲ್ಲ. ಒಟ್ಟಾರೆ ಜನಗಳಿಗೆ ಅನುಕೂಲ ಆಗಬೇಕು, ಅದರ ಬಗ್ಗೆ ಸರ್ಕಾರ ತೀರ್ಮಾನ ಮಾಡಿ.
Okay okay.